ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯ. ಇದು ನನ್ನ ಚಾನಲ್ Life of Sahitya. ಇವತ್ತು ಮಹಾಶಿವರಾತ್ರಿ ಹಬ್ಬ, ಹಾಗಾಗಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ
ಹಬ್ಬ ಅಂದರೆ ಏನಾದರೂ ಸ್ವೀಟ್ ಮಾಡಲೇಬೇಕಲ್ವ, ಹಾಗಾಗಿ ನಾನು ಏನು ಡಿಸೈಡ್ ಮಾಡಿದೆ ಅಂದರೆ ಗೋಧಿ ಹಿಟ್ಟಿಂದ ಒಂದು ರೆಸಿಪಿ ಮಾಡೋಣ ಅಂತ. ಗೋಧಿ ಹಿಟ್ಟು ಮತ್ತು ಬೆಲ್ಲನ ಯೂಸ್ ಮಾಡಿಕೊಂಡು ಒಂದು ಲಡ್ಡುನ ಮಾಡಿದ್ದೆ. ಆ ರೆಸಿಪಿ ತುಂಬ ಈಸಿ ಇದೆ ಆ್ಯಂಡ್ ಹೆಲ್ದಿ ರೆಸಿಪಿ ಕೂಡ, ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಈಗ ಬಾಣಲಿ ಬಿಸಿ ಆಗಿತ್ತು, ಹಾಗಾಗಿ ಅರ್ಧ ಕಪ್ಪಷ್ಟು ಶೇಂಗಾನ ಹಾಕಿ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಕಲರ್ ಚೇಂಜ್ ಆಗಿ ಸಿಪ್ಪೆ ಸುಲ್ಕೊಂಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡಿದ್ರೆ ಸಾಕು. ಈಗ ಅದು ತಣ್ಣಗಾಗಲಿ, ಅಷ್ಟೊತ್ತಿಗೆ ನಾನು ಎಳ್ಳು 2 ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಜಸ್ಟ್ ಇದು ಚಿಟಪಟ ಅನ್ನುವಷ್ಟು ಫ್ರೈ ಮಾಡ್ಕೋತೀನಿ ಲೋ ಫ್ಲೇಮಲ್ಲಿ. ಕಲರ್ ಚೇಂಜ್ ಆಗೋಕ್ಕೆ ಬಿಡಲ್ಲ ನಾನು. ಅದಾದಮೇಲೆ ಹುರಿಗಡಲೆ ಒಂದು 2-3 ಸ್ಪೂನ್ ತೊಗೊಂಡಿದ್ದೀನಿ. ಫ್ರೈ ಮಾಡಿನೂ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಹಾಕ್ಕೋಬೋದು. ನಾನು ಜಸ್ಟ್ ಇದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೋತಾ ಇದ್ದೀನಿ. ಇದಕ್ಕೆಲ್ಲ ಮೆಷರ್ಮೆಂಟ್ ಏನಿಲ್ಲ, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇವಾಗ ಒಂದು ಬಾಣಲಿಗೆ 3 ಸ್ಪೂನ್ ತುಪ್ಪ ಹಾಕಿ 2 ಕಪ್ಪು ಗೋಧಿ ಹಿಟ್ಟನ್ನ ಹಾಕಿ ಇವಾಗ ಇದನ್ನು ಫ್ರೈ ಮಾಡ್ಕೋಬೇಕು. ಕಡಿಮೆ ಅಂದ್ರೂ ಒಂದು 15 ನಿಮಿಷನಾದರೂ ಫ್ರೈ ಮಾಡಬೇಕು. ಅದರ ಹಸಿ ಸ್ಮೆಲ್ಲೆಲ್ಲ ಹೋಗಿ ಅರೋಮ ಚೆನ್ನಾಗಿ ಬರಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ಮಧ್ಯ ಮಧ್ಯೆ ಬೇಕಾದರೆ ಒಂದೆರಡು ಸ್ಪೂನು ತುಪ್ಪ ಕೂಡ ಹಾಕ್ಕೋಬಹುದು. ಇವಾಗ ಇದು ಶೇಂಗಾ ತಣ್ಣಗಾಗಿತ್ತು, ಅದನ್ನು ಸಿಪ್ಪೆ ತೆಗಿಬೇಕಲ್ವಾ. ನನ್ನ ಹೆಲ್ಪಿಗೆ ಅಪ್ಪ ಮಗಳು ಬಂದಿದ್ದಾರೆ. ಹೆಲ್ಪಿಗೆ ಕರೆಯೋದು ಒಂದು ವಿಷಯ ಆದರೆ ಕರೆದ ಮೇಲೆ ಯಬ್ಬ ಅನ್ಸ್ಬಿಡುತ್ತೆ ಅಷ್ಟು ಅವಳದು ಕಂಪ್ಲೇಂಟು. ಅಪ್ಪ ಹಂಗೆ ಮಾಡಿದ್ರು ಸಿಪ್ಪೆ ಎಲ್ಲ ನೆಲಕ್ಕೆ ಹಾಕ್ತಾಯಿದ್ದಾರೆ, ಶೇಂಗಾದಲ್ಲಿ ಸಿಪ್ಪೆ ಇದೆ, ಹಾಗೆ ಮಿಕ್ಸಿ ಜಾರಿಗೆ ಹಾಕ್ತಿದ್ದಾರಮ್ಮ, ಸರಿ ಮಾಡ್ತಾಯಿಲ್ಲ, ಹಾಗೆ ಹಿಂಗೆ ಅಂತ ಕಂಪ್ಲೇಂಟ್ ಹೇಳ್ತಿದ್ಲು. ಏನಾದ್ರು ಹೇಳ್ಕೊಂಡು ನಾನು ಕೊಬ್ಬರಿ ತುರಿಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಕೊಬ್ಬರಿನ ತುರಿದ್ಬಿಟ್ಟು ಜಸ್ಟ್ ಇದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಹಾಗೆ ಹಾಕೋಕ್ಕಿಂತ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಕೊಬ್ಬರಿ ಎಲ್ಲ ಎಷ್ಟು ಹಾಕಿದ್ರೂ ಚಂದನೇ, ಆದರೆ ತುರಿಯೋಕ್ಕೆ ಮಾತ್ರ ಕಷ್ಟ. ಇದು ಇವಾಗ ಫ್ರೈ ಮಾಡಾಯಿತು, ಗೋಧಿ ಹಿಟ್ಟಿಗೆ ಹಾಕಿದೆ. ಇದನ್ನು ಜಸ್ಟ್ ಆನ್ ಮಾಡಿ ಆಫ್ ಮಾಡಿದ್ರೆ ಸಾಕು. ಈ ಥರ ತರಿ ತರಿ ಇದ್ರೇ ಚಂದ, ಮಧ್ಯ ಮಧ್ಯೆ ಶೇಂಗಾ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ನೈಸ್ ಏನು ಪೌಡರ್ ಮಾಡ್ಕೊಳ್ಳಿಲ್ಲ ನಾನು. ಎಳ್ಳು, ಹುರಿಗಡಲೆ, ಶೇಂಗಾ ಮೂರನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸತಿ ಡ್ರೈ ಮಿಕ್ಸ್ ಮಾಡಿ ಇಟ್ಕೊಂಡು ಇವಾಗ ಬೆಲ್ಲನ ಹಾಕ್ತಾಯಿದ್ದೀನಿ. 2 ಕಪ್ಪು ಬೆಲ್ಲನ ಹಾಕ್ಕೋತಾಯಿದ್ದೀನಿ. ಗೋಧಿ ಹಿಟ್ಟು ಎಷ್ಟು ತೊಗೊಂಡಿದ್ದೀನಿ ಸೇಮ್ ಅಷ್ಟೇ. ಸ್ವೀಟ್ ಕರೆಕ್ಟ್ ಅಂತ ಅನ್ನಿಸ್ತು, ಬೇಕಾದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ತೊಂದರೆ ಇಲ್ಲ. ಈ ಬೆಲ್ಲ ಒಂದೆಳೆ ಪಾಕ ಬರಬೇಕು, ಅಲ್ಲಿ ತನಕ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲದ ಪಾಕನ ತೆಗಿಬೇಕಾಗತ್ತೆ. ಕಲರ್ ನೋಡಿ ಯಾವ ಥರ ಬಂದಿದೆ, ಬ್ಲ್ಯಾಕ್ ಅಲ್ವಾ, ಇದು ಆರ್ಗ್ಯಾನಿಕ್ ಬೆಲ್ಲ, ಬ್ಲ್ಯಾಕ್ ಕಲರೇ. ಸೊ ಹಾಗಾಗಿ ಬೆಲ್ಲದ ಕಲರ್ ಈ ಕಲರ್ ಬಂದಿದೆ, ಸಿಕ್ಕಾಪಟ್ಟೆ ಬ್ಲ್ಯಾಕ್ ಅಂತ ಏನಿಲ್ಲ, ಟೇಸ್ಟು ಚೆನ್ನಾಗೇ ಇರುತ್ತೆ. ಏನೋ ಆರ್ಗ್ಯಾನಿಕ್ ಬೆಲ್ಲ ಒಳ್ಳೆಯದು ಅಂತಾರಲ್ಲ, ಹಾಗಾಗಿ ನಾವು ಇದನ್ನೇ ಯೂಸ್ ಮಾಡೋದು. ಒಂದೆಳೆ ಪಾಕ ಬಂತು, ಸ್ವಲ್ಪ ಸ್ವಲ್ಪನೇ ಬೆಲ್ಲದ ಪಾಕನ ತಗೊಂಡು ಹಿಟ್ಟಿಗೆ ಹಾಕಿಬಿಟ್ಟು ಉಂಡೆ ಕಟ್ಟೋದಷ್ಟೇ. ನಾನು ಈ ಥರ ರೆಸಿಪೀಸ್ ಎಲ್ಲ ನಾನು ಯಾವತ್ತೂ ಮಾಡೇ ಇಲ್ಲ, ಉಂಡೆ ಮಾಡೋದು ಅದೆಲ್ಲ. ಫಸ್ಟ್ ಟೈಮ್ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ ಶಿವರಾತ್ರಿ ಹಬ್ಬಕ್ಕೆ. ದೊಡ್ಡಮ್ಮ ಹೇಳಿದರು ಸಿಕ್ಕಾಪಟ್ಟೆ ಈಸಿ ಸಿಂಪಲಾಗಿರುತ್ತೆ ಈ ಥರ ಮಾಡು ಅಂತ, ಹಾಗಾಗಿ ಟ್ರೈ ಮಾಡೇ ಬಿಟ್ಟೆ. ಫಸ್ಟ್ ಫಸ್ಟು ಸ್ವಲ್ಪ ಕಷ್ಟ ಆಯಿತು ನನಗೆ ಅದು ಉಂಡೆ ಕಟ್ಟೋಕ್ಕೆ, ಆಮೇಲೆ ಆಮೇಲೆ ಈಸಿ ಆಯಿತು. ಏನು ಗೊತ್ತಾ, ಸಿಕ್ಕಾಪಟ್ಟೆ ಬಿಸಿ ಬಿಸಿ ಇರುತ್ತಲ್ಲ ಫಸ್ಟು ಸ್ಟಾರ್ಟಿಂಗಲ್ಲಿ, ಹಾಗಾಗಿ ಕಷ್ಟ ಆಯಿತು. ಆಮೇಲೆ ಸ್ವಲ್ಪ ತಣದ ಮೇಲೆ ನನಗೆ ಈಸಿ ಅನಿಸ್ತು. ಬೆಲ್ಲದ ಪಾಕ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀಟಾಗಿ ಉಂಡೆ ಕಟ್ಟೋದು. ಸೊ ಈ ರೆಸಿಪಿ ನನ್ನ ಹಸ್ಬೆಂಡಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಯಾಕೆಂದರೆ ಅವ್ರು ಸ್ವೀಟೇ ತಿನ್ನಲ್ಲ ಆಯಿತಾ, ಏನೂ ಸ್ವೀಟ್ ತಿನ್ನಲ್ಲ. ಬಟ್ ಇದು 2-3 ಅಟ್ ಎ ಟೈಮ್ ಉಂಡೆನ ತಿಂದ್ಬಿಟ್ರು, ನನಗೆ ಅದೇ ಖುಷಿ. ನಮ್ಮ ಯಶುಗೂ ಇಷ್ಟ ಆಯಿತು. ಹಾಗಾಗಿ ಬೆಸ್ಟ್ ರೆಸಿಪಿ, ಚೆನ್ನಾಗಿದೆ, ಈಸಿ ಇದೆ. ಫಸ್ಟ್ ಟೈಮ್ ಟ್ರೈ ಮಾಡೋದಾದರೂ ಪಕ್ಕಾ ಬರುತ್ತೆ. ಒಂದೆಳೆ ಪಾಕ ತೆಗಿಯೋಕ್ಕೆ ಗೊತ್ತಿರಬೇಕು ಬೆಲ್ಲ ಅಷ್ಟೇ, ಅದೊಂದು ಗೊತ್ತಾಗ್ಬಿಟ್ರೆ ಈಸಿನೇ, ಆರಾಮಾಗಿ ಮಾಡ್ಕೋಬೋದು. ನಾನು ಇವತ್ತು ಶಿವರಾತ್ರಿ ಅಲ್ವಾ, ಹಾಗಾಗಿ ಈ ಸ್ವೀಟ್ನ ಮಾಡಿದ್ದೀನಿ. ಚೆನ್ನಾಗಿತ್ತು ರೆಸಿಪಿ ಕೂಡ, ಈಸಿ ಇತ್ತಲ್ಲ, ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡಿದೆ. ಒಂದು 10 ಮಿನಿಟ್ಸಲ್ಲೆಲ್ಲ ನಮ್ಮ ಗೋಧಿ ಉಂಡೆ ರೆಡಿ ಆಗಿಬಿಡ್ತು, ಬೆಲ್ಲದಿಂದ ಮಾಡಿದ್ದು. ನೋಡೋಕ್ಕೆ ಎಷ್ಟು ಯಮ್ಮಿಯಾಗಿ ಕಾಣ್ತಾ ಇದೆಯೋ, ತಿನ್ನೋಕ್ಕೆ ಕೂಡ ಅಷ್ಟೇ ಸೂಪರಾಗಿತ್ತು. ಆ್ಯಂಡ್ ವೆರಿ ಹೆಲ್ದಿ ರೆಸಿಪಿನೂ ಹೌದು. ಮಕ್ಕಳ ಸ್ನ್ಯಾಕ್ಸ್ ಡಬ್ಬಕ್ಕೂ ಆರಾಮಾಗಿ ಇದನ್ನು ಕೊಟ್ಟು ಕಳಿಸ್ಬೋದಲ್ವಾ. ಸೊ ಇವಾಗ ಉಂಡೆ ಮಾಡಾಯಿತು, ಇದನ್ನೆಲ್ಲ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಡಬೇಕು. ಒಂದು ವಾರಕ್ಕೆ ಅಂತ ಅಂದ್ಕೊಂಡೆ, ಬಟ್ ಇದನ್ನು ನೋಡಿದ್ರೆ ಒಂದು 2-3 ದಿನದಲ್ಲೇ ಖಾಲಿ ಆಗಿಬಿಡುತ್ತೆ. ಸ್ವಲ್ಪ ಬೆಲ್ಲ ಕಡಿಮೆ ಹಾಕಿದರೆ ನೋಡಿ ವೈಟ್ ಕಲರ್ ಬರುತ್ತೆ. ಸ್ವೀಟ್ ಸ್ವಲ್ಪ ಕಡಿಮೆ ಆಗ್ಬೋದು, ನನಗೆ ಗೊತ್ತಿಲ್ಲ. ಆ ಥರ ವೈಟ್ ಇರೋದು ನಾನು ತಿಂದಿಲ್ಲ, ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿಯೇ ಕಟ್ಟಿದೆ, ಚೆನ್ನಾಗಿತ್ತು. ಈ ರೆಸಿಪಿ ಇಷ್ಟ ಆದರೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.